ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಮೇಷ ರಾಶಿಗೆ ಶನಿ ಮಹಾತ್ಮರ ಈ ಮೀನ ಪ್ರವೇಶದ ಒಂದು ಫಲವನ್ನು ಈಗ ವಿಶ್ಲೇಷಣೆ ಮಾಡೋಣ. ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮೇಷ ರಾಶಿಗೆ ಈ ಮಾರ್ಚ್ 29ರಿಂದ ಮುಂದಿನ 2027 ಜೂನ್ 3ರವರೆಗೆ ಶನಿ ಮಹಾರಾಜರು 25 ತಿಂಗಳ ಕಾಲ ಅಲ್ಲಿ ಮೀನರಾಶಿಯಲ್ಲಿರ್ತಾರೆ. ಮೀನರಾಶಿಯಲ್ಲಿ 25 ತಿಂಗಳ ಕಾಲ ಇರುವಂತಹ ಶನಿ ಮಹಾರಾಜರ ಸಂಚಾರವು ಮೇಷರಾಶಿಗೆ ನಿಮ್ಮ ರಾಶಿಯಿಂದ ವ್ಯಯ ಅಥವಾ ನಷ್ಟ ಸ್ಥಾನದಲ್ಲಿರುವ ಕಾರಣ ಈ ಶನಿ ಪ್ರಭಾವ ನಿಮಗೆ ಆಗಲೇ ಸಾಡೇಸಾತಿ ಆರಂಭವಾಗುವಂಥ ಒಂದು ರಾಶಿ ನಿಮ್ಮದಾಗಿರುತ್ತೆ. ಇಷ್ಟು ದಿನಗಳ ಕಾಲ ನಿಮಗೆ ಲಾಭ ಸ್ಥಾನದಲ್ಲಿದ್ದಂತಹ ಶನಿ ಮಹಾರಾಜರು ಈಗ ಏಕಾಏಕಿ ನಷ್ಟದ ಸ್ಥಾನಕ್ಕೆ ಬರಲಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಮೇಷರಾಶಿಗೆ ಈ ಬಾರಿ ಶನಿಯ ಪ್ರಭಾವ ಅಷ್ಟೇನು ಉತ್ತಮವಾಗಿ ಇರುವುದಿಲ್ಲ. ಶನಿ ಪ್ರಭಾವವು ನಿಮಗೆ ಸಾಡೇಸಾತಿಯ ವಿವಿಧ ರೀತಿಯ ಪರೀಕ್ಷೆಗಳನ್ನು ಒಡ್ಡುವ ಜೊತೆಗೆ ಅದರಲ್ಲಿ ನಿಮಗೆ ನಷ್ಟ ಭಾವದಿಂದ ಆಗುವಂತಹ ನಾನಾ ರೀತಿಯ ಸಂಕಷ್ಟಗಳು, ಕಷ್ಟ ನಷ್ಟಗಳು ವ್ಯಕ್ತ ಆಗ್ಬೋದು. ಹಾಗಾಗಿ ಖಂಡಿತವಾಗಿಯೂ ಈ ಮೇಷರಾಶಿಯವರು ಈ ಮಾರ್ಚ್ 29ರ ಆಗಮ ಆಗುವಂಥದ್ದು ಮುಂದೆ 2027ರವರೆಗೂ ಶನಿ ಮಹಾರಾಜ 2027ರ ಒಂದು ಜೂನ್ ತಿಂಗಳ 3ನೇ ತಾರೀಕುವರೆಗೂ ನಾನು ಮೀನದಲ್ಲೇ ಇರುವಂಥ ಕಾಲದಲ್ಲಿ ನೀವು ನಿಮ್ಮ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ತನು ಅಂದರೆ ಆರೋಗ್ಯದ ವಿಚಾರದಲ್ಲೂ, ಮನ ಅಂದರೆ ಮನಸ್ಸಿನ ಸಂಯಮ ತಾಳ್ಮೆ ಕಾಪಾಡಿಕೊಳ್ಳುವಂಥದ್ದು, ಧನ ಅಂದರೆ ಹಣಕಾಸಿನ ವಿಚಾರವಾಗಿಯೂ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಗಮನಿಸಬೇಕು. ಈ ಕಾಲದಲ್ಲಿ ನೀವು ಮಾಡುವಂಥ ವೃತ್ತಿ, ಉದ್ಯೋಗ, ವ್ಯಾಪಾರ ಇದರಲ್ಲಿ ಏನಾದ್ರು ಅಲ್ಲಿ ಏರುಪೇರು ಬರ್ಬೋದು, ನಾನಾ ರೀತಿಯ ಸಂಕಷ್ಟಗಳು ಬರ್ಬೋದು, ಶತ್ರು ಪೀಡೆಗಳು ಬರ್ಬೋದು, ಇದ್ದಕ್ಕಿದ್ದಂತೆ ಹಾನಿ ನಷ್ಟಗಳು ಆಗುವಂಥ ಸಾಧ್ಯತೆ ಬರ್ಬೋದು. ಅವರಿಗೆ ಅವರ ಒಂದು ಅವಲಂಬಿತರು ಯಾರಿರ್ತಾರೆ, ಉದಾಹರಣೆಗೆ ಮನೆಯ ಒಂದು ಯಜಮಾನ, ಅವನಿಗೆ ಮೇಷರಾಶಿ ಇದೆ, ಅವನಿಗೆ ಬಂತಹ ಈ ಶನಿ ಪ್ರಭಾವದಿಂದ ಅವನ ಮನೆಯ ಒಂದು ಮಕ್ಕಳಿಗೋ ಅಥವಾ ಪತ್ನಿಗೋ ತಂದೆ ತಾಯಿಗೋ ಏನಾದರೂ ಅನಾರೋಗ್ಯ ಸಮಸ್ಯೆ, ಇಲ್ಲ ಏನಾದರೂ ಬೇರೆ ರೀತಿಯ ನ್ಯಾಯಾಲಯದ ಸಮಸ್ಯೆ, ಕೋರ್ಟ್ ಕೇಸ್ ಸಮಸ್ಯೆ ಇತ್ಯಾದಿಗಳು ಬಂದು ಆಸ್ಪತ್ರೆಗೆ, ಕೋರ್ಟ್ ಕಚೇರಿ ಕೆಲಸಗಳಿಗೆ ದಂಡಗಳನ್ನು ಕೊಡಲಿಕ್ಕೆ ಇತ್ಯಾದಿ ಅನಾವಶ್ಯಕ ಮತ್ತು ಅಪ್ರಯೋಜಕವಾದಂತಹ ಒಂದು ಹಣದ ಖರ್ಚು ಬರ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಖಂಡಿತ ಗಮನಿಸಬೇಕು. ಜೊತೆಗೆ ಈ ಕಾಲದಲ್ಲಿ ನಿಮ್ಮಲ್ಲಿ ನಾಸ್ತಿಕತೆ ಭಾವನೆ, ನಕಾರಾತ್ಮಕ ಚಿಂತನೆ, ಕ್ರೋಧ, ಸಿಟ್ಟು, ಆವೇಗ ಎಲ್ಲ ಹೆಚ್ಚಳ ಆಗುತ್ತೆ. ಅದನ್ನು ಖಂಡಿತ ನಿಯಂತ್ರಣ ಮಾಡಬೇಕಾಗತ್ತೆ. ಜೊತೆಗೆ ಇದಲ್ಲದೆ ನಿಮಗೆ ಇತರರಿಂದ ಈಗ ನಿಂದನೆಗೆ ಒಳಗಾಗುವಂಥದ್ದು, ಇತರರಿಂದ ಅವಮಾನಕ್ಕೆ ಒಳಗಾಗುವಂಥದ್ದು, ಇತರರಿಂದ ಹಾನಿಗೆ ಒಳಗಾಗುವಂಥ ಪ್ರಸಂಗಗಳು ಎದುರಾಗ್ತವೆ. ಅದು ನಿಮ್ಮ ಸ್ವಜನರೇ, ಬಂಧುಗಳೇ, ಮಿತ್ರರಿರ್ಬೋದು ಅಥವಾ ಅಪರಿಚಿತರೇ ಯಾರೇ ಇರ್ಬೋದು. ಹಾಗಾಗಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕಾದಂಥ ಒಂದು ಅವಶ್ಯಕತೆ ಈ 25 ತಿಂಗಳ ಅವಧಿಯಲ್ಲಿರುತ್ತೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸರಳವಾದ ಪರಿಹಾರ ಮಾರ್ಗಗಳನ್ನು ವಿವರವಾದ ವಿಡಿಯೋದಲ್ಲಿ ಸೂಚಿಸಿದ್ದೇನೆ. ಎಲ್ಲ ಮೇಷರಾಶಿಯವರಿಗೂ ಶನಿ ಒಂದು ಸಂಚಾರದ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾರದಿರಲಿ. ತಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ಶನಿ ಮಹಾರಾಜರ ಆರೋಗ್ಯದಿಂದ ಶುಭವಾಗಲಿ.